ನಮಸ್ಕಾರ ಸ್ನೇಹಿತರೆ, ಎಲ್ಲ ನಮ್ಮ ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ನಾವಂತೂ ಆರಾಮಾಗಿದ್ದೀವಿ, ನೀವು ಕೂಡ ಆರಾಮಾಗಿ ಆಗಿದ್ದೀರ ಅಂತ ತಿಳ್ಕೊಂಡು ಈಗ ಒಂದು ವಿಡಿಯೋ ಮಾಡೋಣ ಸ್ನೇಹಿತರೆ. ಸೋಯಾಬೀನ್ ಬೆಳೆಯಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ಪಡಿಬೇಕು ಮತ್ತು ಹಾಗೆ ಏನೇನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಪಾರ್ಟ್ 1ದಲ್ಲಿ ನೀವು ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಬೀಜಗಳ ಬಳಕೆ ಆಗಿರ್ಬೋದು, ಸಾಲಿನ ಅಂತರವಾಗಿರ್ಬೋದು, ನಾವು ಎಷ್ಟು ಪ್ರಮಾಣದಲ್ಲಿ ಬೀಜವನ್ನು ಬಳಸಬೇಕು ಅಂತಕ್ಕಂಥದ್ದನ್ನೆಲ್ಲ ಸಂಪೂರ್ಣವಾಗಿ ಆ ವಿಡಿಯೋದಲ್ಲಿ ನೋಡಿದ್ದೀವಿ. ಮತ್ತು ಯಾವ ಟೈಮ್ದಾಗ ನಾವು ಬಿತ್ತನೆ ಮಾಡಬೇಕು, ಈ ರೀತಿ ಒಂದು ವಿಡಿಯೋನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಈಗ ಪಾರ್ಟ್ 2ದಲ್ಲಿ ನಾವು ಇಲ್ಲಿ ಕಳೆ ನಿರ್ವಹಣೆ ಬಗ್ಗೆ ತುಂಬ ಚೆನ್ನಾಗಿ ಮಾಡಬೇಕಾಗ್ತದೆ. ಮತ್ತು ಇಲ್ಲಿ ಸಾಕಷ್ಟು ಜನರು ಕಳೆ ನಿರ್ವಹಣೆಯನ್ನು ಈ ಕಳೆನಾಶಕ ಬಳಸಿ ಔಷಧಿಯನ್ನು ಸ್ಪ್ರೇ ಮಾಡಿ ಕಳೆಯನ್ನು ನಿರ್ವಹಣೆ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಒಂದು ತಪ್ಪು ಏನಾಗ್ತದಪ್ಪ ಅಂತ ಕೇಳಿದ್ರೆ, ಸೋಯಾಬೀನ್ ಬೆಳವಣಿಗೆಯಲ್ಲಿ ಒಂದು 10 ದಿವಸ ಹಿಂದೆ ಬೀಳ್ತದೆ ಸ್ನೇಹಿತರೆ. ಅದರಿಂದ ನಾವು ಸ್ವಲ್ಪ ಮಟ್ಟಿಗೆ ಇಳುವರಿಯನ್ನು ಕಡಿಮೆ ಮಾಡ್ಕೊಂಡಂಗೆ ಆಗ್ತದೆ. ಅದಕ್ಕೆ ನಾವು ಸರಿಯಾದ ಕಳೆ ನಿರ್ವಹಣೆ ಯಾವಪ್ಪ ಅಂದ್ರೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಆಗಿ ನಾವು ಈ ರೀತಿ ಒಂದು ಎಡಗುಂಟಿ ಸಹಾಯದಿಂದ ಹೊಡ್ಕೋಬಹುದು. ಅದರ ಮಷೀನ್ ಕೂಡ ಸಿಗ್ತದೆ. ಮಷೀನ್ ಮುಖಾಂತರ ಕೂಡ ನಾವು ಈ ಒಂದು ಕಳೆ ನಿರ್ವಹಣೆಯನ್ನ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಒಂದು ಇಳುವರಿಯಲ್ಲಿ ಮತ್ತು ಹೆಚ್ಚಿನ ಇಳುವರಿ ಮತ್ತೆ ಸಿಗ್ಬೋದು. ಯಾಕಪ್ಪ ಅಂತ ಕೇಳಿದ್ರೆ ಕಳೆನಾಶಕದಿಂದ ನಮ್ಗೆ ಈ ನಮ್ಮ ಪ್ರಮುಖ ಬೆಳೆ ಸೋಯಾಬೀನ್ ಮೇಲೆ ಒಂದು ಪರಿಣಾಮವನ್ನ ಅದು ಕಳೆನಾಶಕ ಬೀರ್ತದ. ಒಂದು ವಾರತನ ಅದು ಬೆಳವಣಿಗೆ ಹಿಂದೆ ಬೀಳ್ತದೆ ಸ್ನೇಹಿತರೆ. ಈ ರೀತಿ ನಾವು ಮಾಡ್ಕೊಂತ ಒಂದು ಈ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಎಡಿಗುಂಟಿ ಹೊಡೆಯುವುದರಿಂದ ನಮಗಲ್ಲಿ ತುಂಬಾ ಅನುಕೂಲ ಆಗ್ತದೆ. ಮತ್ತು ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗಿ ಇಳುವರಿಯಲ್ಲಿ ನಾವು ಶೇಕಡ ಮತ್ತು 10ರಷ್ಟು ಇಳುವರಿಯನ್ನ ಜಾಸ್ತಿ ಮಾಡ್ಕೋಬಹುದಾಗಿದೆ ಸ್ನೇಹಿತರೆ. ಅದಕ್ಕೆ ಇಂಥ ಒಂದು ಕ್ರಮವನ್ನ ಅನುಸರಿಸಿ ಕಳೆನಾಶಕವನ್ನ ಬಳಸದೆ ಈ ರೀತಿ ಒಂದು ಎಡಗುಂಟಿ ಸಹಾಯದಿಂದ ಕಳೆ ನಿರ್ವಹಣೆ ಮಾಡ್ಕೊಳ್ಳೋದು ತುಂಬಾ ಉತ್ತಮ ಸ್ನೇಹಿತರೆ. ಇಲ್ಲಿ ನಾವು ಇದೇ ರೀತಿ ಪ್ರತಿ ವರ್ಷ ನಾವು ಮಾಡ್ಕೊಂತ ಬರ್ತೀವಿ ಸ್ನೇಹಿತರೆ. ನಮ್ಗೆ ಇಳುವರಿಯಲ್ಲಿ ಎಕರೆಗೆ ಸರಿಸುಮಾರು 12 ಕ್ವಿಂಟಲ್ ತನಕ ನಾವು ಇಳುವರಿಯನ್ನ ಪಡ್ಕೊಂಡಿದೀವಿ ಸ್ನೇಹಿತರೆ. ನೀವು ನೋಡ್ಬೋದು ಇಲ್ಲಿ ನಮ್ಮ ಈ ಎಮ್ಮೆ ಕರುಗಳು ಯಾವ ರೀತಿ ಕೆಲಸ ಮಾಡ್ತಾ ಇವೆ ಅನ್ನೋದನ್ನ. ಈ ಕೇವಲ 1.5 ವರ್ಷದ ಈ ಎಮ್ಮೆ ಕರುಗಳು ನಮಗ ಇಲ್ಲಿ ಎಷ್ಟು ಹೆಲ್ಪ್ ಮಾಡ್ತಾ ಇದಾವೆ ಅಂತ ನೀವು ನೋಡ್ಬೋದು. ಕೇವಲ 1.5 ವರ್ಷದ್ದು ಕರುಗಳು ಇವು ಯಾವ ರೀತಿ ನಮಗೆ ಅನುಕೂಲ ಮಾಡ್ತಾ ಇವೆ ಅಂತ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಯಾವ ಕಳೆ ನಿರ್ವಹಣೆಯನ್ನ ತುಂಬಾ ಚೆನ್ನಾಗಿ ನಾವು ಇವುಗಳ ಸಹಾಯದಿಂದ ಇಲ್ಲಿ ಮಾಡ್ಕೊಳ್ತಾ ಇದೀವಿ. ಮಷಿನ್ ಇದ್ದವರು ಮಷಿನ್ ಮುಖಾಂತರನು ಮಾಡ್ಕೊಳ್ತಾ ಇದ್ದಾರೆ ಸಾಕಷ್ಟು ಜನರು. ನಾವು ಈ ಪ್ರಕಾರವಾಗಿ ಇದನ್ನ ನಿರ್ವಹಣೆಯನ್ನ ಮಾಡ್ತಾ ಬಂದಿದ್ದೀವಿ ಸ್ನೇಹಿತರೆ.
ಕಳೆ ನಿರ್ವಹಣೆ ತುಂಬಾ ಚೆನ್ನಾಗಿ ಆಗ್ತದೆ. ಎಡಗುಂಟಿ ಸಹಾಯದಿಂದ ಒಂದು ಬಾರಿ ಎರಡು ಬಾರಿ ನಾವು ಮಾಡ್ಕೋಬಹುದು. ನಂತರ ಇದ ಕಳೆ ನಿರ್ವಹಣೆ ಆದ ನಂತರ ನಾವು ಇಲ್ಲಿ ಒಂದು ಮಳೆ ಹಿಂದೆ ಮುಂದೆ ಆದ್ಮೇಲೆ ನಾವು ಒಂದು ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡ್ಕೋಬೇಕಾಗ್ತದೆ. ನೀರಿನ ವ್ಯವಸ್ಥೆಯನ್ನ ನಾವು ಯಾವ ರೀತಿ ಮಾಡ್ಕೋಬೇಕು? ಹಾಯಿ ನೀರನ್ನ ಇಲ್ಲಿ ಬಿಡಬಾರ್ದು ಸ್ನೇಹಿತರೆ. ಹಾಯಿ ನೀರು ಬಿಟ್ಟಾಗ ನಮಗೆ ಸಾಕಷ್ಟು ನೀರು ಪೋಲಾಗಿ ಹೋಗ್ತದೆ ಮತ್ತೆ ಬೆಳವಣಿಗೆಯಲ್ಲಿ ಸಾಕಷ್ಟು ಕುಂಠಿತವಾಗ್ತದೆ. ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ನಮಗ ಒಂದು ಜಾಸ್ತಿ ಆದ್ಮೇಲೆ ನಮಗೆ ಇಲ್ಲಿ ಅದು ಹಳದಿ ಬಣ್ಣ ಬರ್ತಾ ಇದೆ. ಜಾಸ್ತಿ ನೀರ್ ಆಗ್ಬಾರ್ದು. ಯಾಕಪ್ಪ ಅಂತ ಕೇಳಿದ್ರೆ ಮಳೆಗಾಲ ಇರ್ತದ, ಸ್ವಲ್ಪ ಮಳೆ ಪ್ರಮಾಣ ಹಿಂದೆ ಮುಂದೆ ಆಗ್ತಿರ್ತದ. ಆ ಟೈಮ್ದಾಗ ನಾವು ಈ ಒಂದು ಮಳೆ ನೀರಿನ ಪೈಪ್ಗಳು ಅಥವಾ ರೇನ್ ಇರಿಗೇಷನ್ ಸಿಸ್ಟಮ್ ಅಂತ ಇದು ತುಂಬಾ ಒಂದು ಉತ್ತಮವಾದ್ದು. ಕಡಿಮೆ ಖರ್ಚಿನಲ್ಲಿಯೂ ಕೂಡ ಇದು ಆಗ್ತಕ್ಕಂಥದ್ದು. ಒಂದು ಅರ್ಧ ಎಕರೆಗೆ ಒಂದು ಸೆಟ್ ಮಾಡ್ಕೊಂಡು ಅದನ್ನ ಒಂದ ಸಟ್ಟಿಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕೂಡ ಇದನ್ನ ಕಿತ್ತು ಒಯ್ಯಲು ಕೂಡ ಇದು ಅನುಕೂಲ ಇದೆ ಸ್ನೇಹಿತರೆ. ಇದು ತುಂಬಾ ಉತ್ತಮವಾದದ್ದು. ಇದನ್ನ ನಾವು ಕಳೆದ ಒಂದು 4-5 ವರ್ಷದಿಂದ ಇದನ್ನ ಬಳಕೆ ಮಾಡ್ತಾ ಇದೀವಿ. ಇದು ತುಂಬಾ ಉತ್ತಮವಾದ ಒಂದು ನೀರಾವರಿ ವ್ಯವಸ್ಥೆ ಇಂತಹ ಬೆಳೆಗಳಿಗೆ. ಈ ಸೋಯಾಬೀನ್ ಬೆಳೆಯಲ್ಲಿ ನಾವು ಇದನ್ನ ಅಳವಡಿಸಿಕೊಂಡು ಪ್ರತಿ ಒಂದು ತಾಸು ಅಥವಾ 2 ತಾಸು ಬಿಟ್ರೆ ಸಾಕಷ್ಟು ಪ್ರಮಾಣದಲ್ಲಿ ತೇವಾಂಶ ಆಗ್ತದೆ. ಇದರಿಂದ ನೋಡ್ಬೋದು ಯಾವ ರೀತಿ ನಮ್ಮ ಒಂದು ಬೆಳೆ ಇಲ್ಲಿ ಇದೆ ಅಂತ. ತುಂಬಾ ಚೆನ್ನಾಗಿ ಬರ್ತಾ ಇದೆ ಸ್ನೇಹಿತರೆ. ಇದು ಒಂದು 18 ದಿನದ ಒಂದು ಬೆಳೆ ಇಲ್ಲಿ ನಮ್ಮದು. ಈಗ 18 ದಿನದಲ್ಲಿ ತುಂಬಾ ಚೆನ್ನಾಗಿ ಬೆಳವಣಿಗೆಯನ್ನ ಕಾಣ್ತಾ ಇದೆ. ನಾವು ಪ್ರತಿಯೊಂದು ಸರಿಯಾಗಿ ಮೇಂಟೈನ್ ಮಾಡ್ಕೊಂತ ಬರ್ತಾ ಇದೀವಿ. ಅದರ ನಂತರ ನಾವು ಈ ಕೀಟ ನಿರ್ವಹಣೆಗಾಗಿ ಬಂದಾಗ ಸ್ನೇಹಿತರೆ, ಇಲ್ಲಿ ನಾವು ಕೀಟ ನಿರ್ವಹಣೆಯನ್ನು ಮಾಡ್ಬೇಕಾಗ್ತದೆ. ಸಾಕಷ್ಟು ಕೀಟ ಬಾಧೆ ಇರ್ತದೆ. ಆಗ ನಾವು ಒಂದು ಮೈಕ್ರೋ ನ್ಯೂಟ್ರಿಯೆಂಟು ಒಂದು ಕೀಟನಾಶಕವಾಗಿ ಒಂದು ಕ್ಲೋರೋಪೈರಿಪಾಸ್ ಆಗಲಿ ಯಾವ್ದು ಮತ್ತು ಯಾವುದಾದ್ರೂ ಪ್ರಾಡಕ್ಟ್ ಅನ್ನ ಇಲ್ಲಿ ನಾವು ಬಳಸ್ಬೋದು. ಈ ನಂತರ ಮತ್ತು ಒಂದು ಇದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ಶಿಲೀಂಧ್ರ ನಾಶಕನು ಕೂಡ ಇದಕ್ಕೆ ಬೇಕಾಗ್ತದೆ. ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ ಇರ್ತದೆ, ಈ ಸಸಿ ಸಾಯುವಂತದ್ದಿರ್ಬೋದು, ಮತ್ತು ಆಮೇಲೆ ಫಂಗಸ್ ರೋಗವಾಗಿರ್ಬೋದು, ಹಳದಿ ಬಣ್ಣ ಬರ್ಬೋದು. ಈ ರೀತಿ ಒಂದು ರೋಗಗಳ ನಿರ್ವಹಣೆಗಾಗಿ ನಾವು ಶಿಲೀಂಧ್ರನಾಶಕವನ್ನು ಕೂಡ ಒಂದು ಇಲ್ಲಿ ಬಳಸ್ಕೋಬೇಕಾಗ್ತದೆ. ನಂತರ ಒಂದು NPK ಗೊಬ್ಬರವನ್ನು ಕೂಡ ಇಲ್ಲಿ ನಾವು ಬಳಸ್ಕೋಬೇಕಾಗ್ತದೆ. NPK ಗೊಬ್ಬರ 12-61, ಇದು ಒಂದು DAP ತರ ಕೆಲಸ ಮಾಡ್ತಿದೆ ಸ್ನೇಹಿತರೆ. ನಾವು ಮೂಲ ಗೊಬ್ಬರವಾಗಿ DAP ಕೊಟ್ಟಿರ್ತೇವೆ. ಮತ್ತು ಅದೇ ರೀತಿ ನಾವು ಸ್ಪ್ರೇಯಲ್ಲಿ ಇದನ್ನ ಎಲೆಗಳ ಮುಖಾಂತರ ಕೊಡುವುದರಿಂದ ಇಲ್ಲಿ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ತದೆ. ಅದಕ್ಕಾಗಿ ಈ ರೀತಿ ಒಂದು ನಾಲ್ಕು ಕೂಡಿಸ್ಕೊಂಡು ಸ್ಪ್ರೇ ಮಾಡಿ ಈ ರೋಗ ನಿರ್ವಹಣೆ, ಕೀಟ ನಿರ್ವಹಣೆ ಈ ರೀತಿ ನಾವು ಪ್ರಮುಖವಾಗಿ ಮಾಡಬೇಕಾಗ್ತದೆ. ಇದು ಒಂದು 20 ದಿವಸದ ಒಳಗಾಗಿ ಈ ಕ್ರಮವನ್ನು ನಾವು ಮಾಡಬೇಕು ಸ್ನೇಹಿತರೆ. 20 ದಿನದಲ್ಲಿ ಸಾಕಷ್ಟು ಈ ಕೀಟಗಳ ಹಾವಳಿ ಸಾಕಷ್ಟು ಇರ್ತದೆ. ಎಲೆ ಎಲ್ಲ ತಿಂದು ಹಾಕ್ತಿರ್ತಾವ ಇಂಥ ಟೈಮ್ದಾಗ, ಮತ್ತು ಸಸಿ ಸಾಯುವುದಾಗಿರ್ಬೋದು. ಈ ರೀತಿ ಪ್ರತಿಯೊಂದನ್ನು ಈ ಶಿಲೀಂಧ್ರನಾಶಕ, ಕೀಟನಾಶಕ, ಹಾಗೆ ಒಂದು ಮೈಕ್ರೋ ನ್ಯೂಟ್ರಿಯೆಂಟು, ಒಂದು NPK ಈ ರೀತಿ ನಾಲ್ಕನ್ನು ಕೂಡಿಸ್ಕೊಂಡು ಒಂದು ಸ್ಪ್ರೇ ಮಾಡೋದ್ರಿಂದ ಸೋಯಾಬೀನ್ ಬೆಳೆಯಲ್ಲಿ ಬೆಳವಣಿಗೆ ತುಂಬಾ ಚೆನ್ನಾಗಿ ಆಗ್ತದೆ ಸ್ನೇಹಿತರೆ. ಈ ರೀತಿ ನಾವು ಕ್ರಮವನ್ನು ಅನುಸರಿಸುವಂತ ಬಂದಿದ್ದೀವಿ. ನಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ಸಿಗ್ತಾ ಬಂದಿದೆ ಸ್ನೇಹಿತರೆ. ಒಂದೊಂದು ತಪ್ಪು ನಾವು ಮಾಡುವುದರಿಂದ ಇಲ್ಲಿ ನಮ್ಗೆ ಒಂದೊಂದು ಕ್ವಿಂಟಲ್ ತನನು ಒಂದು ಶೇಕಡ 10ರಷ್ಟು ಇಳುವರಿ ಕಡಿಮೆ ಆಕೊಂತ ಬರ್ತದೆ. ಯಾವ ರೀತಿಪ್ಪ ಅಂತ ಕೇಳಿದ್ರೆ, ನಾವು ಬೀಜದ ಆಯ್ಕೆ ಮಾಡುವಾಗ ಬೀಜವನ್ನ ಜಾಸ್ತಿ ಮಾಡಿದ್ರು ಕೂಡ ಇಲ್ಲಿ ನಮ್ಗೆ ಇಳುವರಿ ಕಡಿಮೆ ಆಗ್ತದೆ. ಮತ್ತು ಅಂತರ ಕಡಿಮೆ ಕೊಟ್ಟರೆ ಕೂಡ ಇಂಥ ಇಳುವರಿ ಕಡಿಮೆ ಆಗ್ತದೆ. ಅದರ ನಂತರ ನಾವು ಮೂಲ ಗೊಬ್ಬರವನ್ನ ಕೊಡ್ಲಿಲ್ಲ ಅಂದ್ರೂ ಅದರಿಂದನೂ ಕೂಡ ನಮ್ಗೆ ಇಳುವರಿ ಕಡಿಮೆ ಆಗ್ತದೆ. ಕಳೆ ನಿರ್ವಹಣೆಯನ್ನ ನಾವು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಅದರಿಂದ ಕೂಡ ನಮ್ಗೆ ಇಳುವರಿ ಕಡಿಮೆ ಆಗ್ತದೆ. ಕಳೆನಾಶಕ ಬಳಸುವುದರಿಂದ ನಮಗ ಅಲ್ಲಿಯೂ ಕೂಡ ಇಳುವರಿ ಪ್ರಮಾಣ ಕಡಿಮೆ ಆಗ್ತದೆ. ಈ ರೀತಿ ಒಂದೊಂದು ನಾವು ತಪ್ಪುಗಳನ್ನ ಮಾಡ್ಕೊಂತ ಹೋಗೋದ್ರಿಂದ ಇಲ್ಲಿ ನಮಗ ಒಂದು ಸಾಕಷ್ಟು ಇಳುವರಿ ಮೇಲೆ ಪರಿಣಾಮವನ್ನ ಬೀರ್ತದೆ. ನಾವು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೆದ್ರೂ ಕೂಡ ನಾವು ಇಲ್ಲಿ ತುಂಬಾ ಉತ್ತಮವಾದ ಇಳುವರಿಯನ್ನ ಪಡ್ಕೊಳ್ತಾ ಇದೀವಿ ಸ್ನೇಹಿತರೆ. ಎಕರೆಗೆ 12 ಕ್ವಿಂಟಲ್ ತನನು ನಮ್ಗ ಸಾಮಾನ್ಯವಾಗಿ ಇಳುವರಿ ಬರ್ತಾ ಇದೆ ಪ್ರತಿ ವರ್ಷ. ಈ ವರ್ಷ ಕೂಡ ನಾವು ಇಳುವರಿಯನ್ನ 12 ಕ್ವಿಂಟಲ್ ಮೇಲ್ಪಟ್ಟು ಏನಾದರೂ ಮಾಡಬಹುದೇನಂತ ಒಂದು ಕ್ರಮವನ್ನ ತಗೊಂಡು ಇಲ್ಲಿ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ಈ ರೀತಿ ಒಂದು ಕ್ರಮವನ್ನು ಅಳವಡಿಸ್ಕೊಂಡು ಸೋಯಾಬೀನ್ ಅನ್ನ ನೀವು ಬೆಳ್ಕೋಬಹುದು. ಇಲ್ಲಿ ನೋಡ್ಬೋದು ನೀವು, ಕೇವಲ 22 ದಿನ ಈ ಬೆಳೆಗೆ ಆಗಿದೆ ಸ್ನೇಹಿತರೆ. ಎಷ್ಟು ಸಮೃದ್ಧವಾಗಿ, ಎಷ್ಟು ಬೆಳೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ಬೋದು, 22 ದಿವಸ ಆಗಿದೆ ಇವತ್ತಿಗೆ. ಇದು ತುಂಬಾ ಚೆನ್ನಾಗಿ ಬೆಳವಣಿಗೆ ದಿನೇ ದಿನೇ ಬರ್ತಾ ಇದೆ. ಯಾವುದೇ ಒಂದು ರೋಗ ಕೂಡ ಇಲ್ಲ. ಈ ರೀತಿ ನಾವು ನೀರು ಬೇಕಾದಾಗ ನೀರು ಕೊಡುವುದಾಗಿರ್ಬೋದು, ಔಷಧಿ, ಕೀಟಗಳ ಬಾಧೆ ಇದ್ದಾಗ ಔಷಧಿ ಸ್ಪ್ರೇ ಮಾಡುವುದಾಗಿರ್ಬೋದು, ಈ ರೀತಿ ಪ್ರತಿಯೊಂದನ್ನು ನಾವು ಇಲ್ಲಿ ಮೇಂಟೈನ್ ಮಾಡ್ಕೊಂತ ಬರುವುದರಿಂದ ನಾವು ಸೋಯಾಬೀನ್ ಬೆಳೆಯಲ್ಲಿ ಉತ್ತಮವಾದ ಇಳುವರಿಯನ್ನ ಪಟ್ಟಿ ಸ್ನೇಹಿತರೆ, ಇಲ್ಲಿ ನಾವು ಸಾಕಷ್ಟು ಜನರ ಒಂದು ರೈತರ ತಂದು ನೋಡಿದೀವಿ. ಅವರು ಈ ಮೇಲು ಗೊಬ್ಬರವಾಗಿ ಈ ಯೂರಿಯಾವನ್ನ ಕೊಡ್ತಾರೆ. ಈ ಯೂರಿಯಾವನ್ನು ಇಲ್ಲಿ ನಾವು ಕೊಡಬಾರ್ದು ಸ್ನೇಹಿತರೆ. ನೈಟ್ರೋಜನ್ ಇದಕ್ಕೆ ಅವಶ್ಯಕತೆ ಇರುವುದಿಲ್ಲ. ಯಾಕಪ್ಪ ಅಂತ ಕೇಳಿದ್ರೆ, ಗಾಳಿ ಮುಖಾಂತರ ಈ ವಾತಾವರಣದಲ್ಲಿರ್ತಕ್ಕಂಥ ಈ ಸಾರಜನಕವನ್ನ ಹೀರಿಕೊಳ್ಳುವಂತ ಒಂದು ಈ ದ್ವಿದಳ ಧಾನ್ಯ ಎಣ್ಣೆಕಾಳು ಬೆಳೆ ಆಗಿರುವುದರಿಂದ ಇದಕ್ಕ ಸಾರಜನಕದ ಅವಶ್ಯಕತೆ ನಾವು ಮೇಲಿಂದ ಕೊಡುವುದು ಅವಶ್ಯಕತೆ ಇಲ್ಲ. ಇಲ್ಲಿ ಇದಕ್ಕ ಬೇರುಗಳ ಗಂಟುಗಳ ಮುಖಾಂತರ ಇದು ಸಾರಜನಕವನ್ನು ತನಗೆ ಬೇಕಾದಷ್ಟು ಸಾರಜನಕವನ್ನು ತಾನು ಉತ್ಪಾದಿಸಿಕೊಳ್ಳುವ ಕ್ರಿಯೆ ಇಲ್ಲಿ ಆಗ್ತದೆ ಈ ದ್ವಿದಳ ಧಾನ್ಯದಲ್ಲಿ. ಅದಕ್ಕೆ ನಾವು ಮೇಲುಗೊಬ್ಬರವಾಗಿ ಯೂರಿಯಾವನ್ನು ಇಲ್ಲಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡಬಾರ್ದು. ಯಾಕಪ್ಪ ಅಂತ ಕೇಳಿದ್ರೆ, ನಾವು ಸ್ಪ್ರೇಯಲ್ಲಿ ಬೇಕಾದ್ರೆ ಈ 12-61 ಅಂತ ಇಲ್ಲಿ ನಾವು ಸ್ಪ್ರೇ ಮಾಡ್ತಾ ಇದೀವಿ. ಈ ಸ್ಪ್ರೇಯಲ್ಲಿ ನಾವು 12-61 ಅಂದ್ರೆ 12% ಇಲ್ಲಿ ನಮಗ ಯೂರಿಯಾ ಇರ್ತದ. ಆನಂತರ ಫಾಸ್ಫರಸ್ 61% ಇರ್ತದ. ಇದು ಒಂದು DAP ತರ ಕೆಲಸ ಮಾಡ್ತದ. ಸ್ಪ್ರೇಯಲ್ಲಿ ನಾವು ಈ ಯೂರಿಯಾ ಸ್ವಲ್ಪ ಪ್ರಮಾಣದಲ್ಲಿ ಬಳಸೋದ್ರಿಂದ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ.
ಅದೇ ರೀತಿ ಸ್ನೇಹಿತರೆ, ಪಾರ್ಟ್ 1 ಆಯಿತು, ಪಾರ್ಟ್ 2 ಆಯಿತು. ಈ ಪಾರ್ಟ್ 2ದಲ್ಲಿ ನಾವು ಕಳೆ ನಿರ್ವಹಣೆ ಹಾಗೂ ಸ್ಪ್ರೇಗಳ ಬಗ್ಗೆ ಹೇಳೋದಾಯಿತು. ಇನ್ನು ಮುಂದೆ ಇದಕ್ಕೆ ಮತ್ತೆ ಏನು ಮಾಡಬೇಕು ಅಂತಕ್ಕಂಥ ವಿಡಿಯೋನ ಈ ಮುಂದಿನ ವಿಡಿಯೋದಲ್ಲಿ ಪಾರ್ಟ್ 3ಯಲ್ಲಿ ತಗೊಂಡು ಬರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನನ್ನ ಚಾನಲನ್ನು ನೋಡ್ತಾ ಇರ್ರಿ. ಸೋಯಾಬೀನ್ ಬಗ್ಗೆ ಆಯಿತು, ಈ ಕಬ್ಬಿನ ಬೆಳೆ ಬಗ್ಗೆ ಆಯಿತು, ಬಾಳೆ ಬೆಳೆ ಬಗ್ಗೆ ಆಯಿತು, ಈ ಸಮಗ್ರ ಬೆಳೆಯ ಬಗ್ಗೆ ನಾ ಮಾಡ್ತಕ್ಕಂಥ ನನ್ನ ತೋಟ ನನ್ನ ಬೆಳೆ ಅಂತ ಎಲ್ಲ ಒಂದು ವಿಶೇಷವಾದ ವಿಡಿಯೋಗಳನ್ನು ತರ್ತಾ ಇರ್ತೀನಿ ಸ್ನೇಹಿತರೆ, ನೋಡ್ತಾ ಇರ್ರಿ. ಈ ರೀತಿ ಒಂದು ಕ್ರಮವನ್ನು ಅಳವಡಿಸಿಕೊಂಡು ನೀವು ಕೂಡ ಈ ಸೋಯಾಬೀನ್ ಬೆಳೆಯಲ್ಲಿ ಒಂದು ಉತ್ತಮವಾದ ಇಳುವರಿಯನ್ನು ನೀವು ಕೂಡ ಪಡಿಬೋದು. ಈ ರೀತಿ ಇದೇ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ ಸ್ನೇಹಿತರೆ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಈ ಸೋಯಾಬೀನ್ ಬೆಳೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಮತ್ತು ಕೂಡ ವಿಡಿಯೋನ ತಗೊಂಡು ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು ಸ್ನೇಹಿತರೆ.